ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಎಲೆಕ್ಷನ್ ಬರೋದ್ರಿಂದ ಹಲವಾರು ಷಡ್ಯಂತ್ರಗಳು ನಡೀತಾ ಇದೆ. ಅಂದ್ರೆ ರಾಜಕೀಯ ಬದಲಾವಣೆಗಳು ಅಥವಾ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದೆ. ಇದೇ ಒಂದು ನಿಟ್ಟಿನಲ್ಲಿ ಈಗ ಬಿಜೆಪಿ ಒಂದು ಷಡ್ಯಂತ್ರವನ್ನ ರೂಪಿಸಿದೆ. ಈ ಷಡ್ಯಂತ್ರ ಏನು ಅಂತಂದ್ರೆ, ಮುಸ್ಲಿಂ ಮತಗಳನ್ನ ಪಡೆಯೋಕ್ಕೋಸ್ಕರ ಅಥವಾ ಇನ್ನೊಂದಿಷ್ಟು ಕಾರಣಗಳಿಂದ ಮನ್ ಕಿ ಬಾತ್ ಪುಸ್ತಕವನ್ನ ಕೂಡ ಉರ್ದು ಭಾಷೆಯಲ್ಲಿ ಕನ್ವರ್ಟ್ ಮಾಡಲಾಗಿದೆ. ಉರ್ದು ಉರ್ದು ಭಾಷೆಗೆ ಭಾಷಾಂತರ ಮಾಡಲಾಗಿದೆ. ಹಾಗೆ ಭಾಷಣ ಅಥವಾ ಇನ್ಯಾವುದಾದ್ರೂ ಮಾತುಗಳನ್ನ ಆಡಬೇಕಾದ್ರೆ ಆ ಒಂದು ಪರ್ಟಿಕ್ಯುಲರ್ ಸ್ಥಳದಲ್ಲಿ ಮುಸ್ಲಿಮರು ಯಾರಿರ್ತಾರೋ ಆ ಒಂದು ಪರ್ಟಿಕ್ಯುಲರ್ ಸ್ಥಳದಲ್ಲಿ ಉರ್ದು ಅಥವಾ ಅರೇಬಿಕ್ ಭಾಷೆಗಳನ್ನ ಬಳಕೆ ಮಾಡುವುದಾಗಿ ಮೂಲಗಳು ತಿಳಿಸಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಎನ್ಡಿಎ ಮೈತ್ರಿಕೂಟ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಜಯ ಗಳಿಸಲು ಕಾರ್ಯತಂತ್ರವನ್ನ ರೂಪುಗೊಳಿಸಿದೆ ಬಿಜೆಪಿ ಸರ್ಕಾರ. ಇದಕ್ಕಾಗಿ ಮುಸ್ಲಿಮರನ್ನ ಸೆಳೆಯಲು ಹೊಸ ತಂತ್ರವನ್ನ ಬಿಜೆಪಿ ಹೆಣೆದುಕೊಳ್ತಾ ಇದೆ ಅಂತ ವರದಿಗಳು ಕೇಳಿ ಬರ್ತಾ ಇದೆ. ಅತಿ ಹೆಚ್ಚು ಸ್ಥಾನಗಳನ್ನ ತಮ್ಮದಾಗಿಸಿಕೊಳ್ಳಲು ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನವನ್ನ ಗೆಲ್ಲುವುದು ಅನಿವಾರ್ಯವಾಗಿದೆ. ಉತ್ತರ ಪ್ರದೇಶದಲ್ಲಿ ಶೇಕಡ ಇಪ್ಪತ್ತಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಮುಸ್ಲಿಂ ಜನರಿದ್ದಾರೆ. ಇಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರದಲ್ಲಿ ಇರುವ ನಿರ್ಣಾಯಕ ಮತದಾರರಾಗಿದ್ದಾರೆ. ಹೀಗಾಗಿ ಅವರನ್ನ ಸೆಳೆಯಲು ಬಿಜೆಪಿ ಬುಧವಾರದಿಂದಲೇ ಹೊಸ ತಂತ್ರಗಳನ್ನ ರೂಪುಗೊಳಿಸಿದೆ. ಮದರಸ ಮಸೀದಿಯಲ್ಲಿ ಪ್ರಚಾರವನ್ನ ಮಾಡುವಾಗ ಏನ್ ಮಾಡ್ತಾರೆ ಬಿಜೆಪಿ ಸರ್ಕಾರದವರು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಮದರಸಾ ಹಾಗೂ ಮಸೀದಿಯಲ್ಲಿ ಪ್ರಚಾರವನ್ನ ನಡೆಸಲು ಪಕ್ಷದ ಅಲ್ಪಸಂಖ್ಯಾತ ವಿಭಾಗ ಯೋಜನೆ ರೂಪುಗೊಳ್ತಾ ಇದೆ. ಅಲ್ಲದೆ ಉರ್ದು, ಅರೇಬಿಕ್ ಭಾಷೆಗಳಲ್ಲೂ ಕೂಡ ಪ್ರಚಾರಕ್ಕೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ದರ್ಗಾ ಹಜರತ್ ಕಾಸಿಂ ಶಹೀದ್ ಮುಸ್ಲಿಂ ಮಸೀದಿಯಲ್ಲಿ ಈಗಾಗಲೇ ಪ್ರಚಾರವನ್ನ ಆರಂಭ ಮಾಡಿದೆ. ಜೊತೆಗೆ ಮನ್ ಕಿ ಬಾತ್ ಪುಸ್ತಕವನ್ನ ಕೂಡ ಉರ್ದು ಭಾಷೆಗೆ ಭಾಷಾಂತರವನ್ನ ಮಾಡಲಾಗಿದೆ. ಅದನ್ನ ಹಂಚಿಕೆ ಕೂಡ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ದೇಶದಾದ್ಯಂತ ಮುಸ್ಲಿಮರನ್ನ ಸೆಳೆಯಲು ಸಹ ಕಾರ್ಯತಂತ್ರವನ್ನ ರೂಪುಗೊಳಿಸ್ತಾ ಇದೆ. ಈಗಾಗಲೇ ಪಸ್ಮಾಂಧ ಮುಸ್ಲಿಮರ ಬಗ್ಗೆ ಪ್ರಧಾನಿ narendra modi ಅವರು ಹಲವಾರು ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿರುವಂತಹ ಅರವತ್ತು ಲೋಕಸಭಾ ಸ್ಥಾನವನ್ನ ಬಿಜೆಪಿ ಗುರುತಿಸಿಕೊಂಡಿದ್ದು ಅಲ್ಲಿ ಅಲ್ಪಸಂಖ್ಯಾತರನ್ನ ಸೆಳೆಯಲು ಯೋಜನೆಯನ್ನ ರೂಪುಗೊಳಿಸ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಪಸಂಖ್ಯಾತರನ್ನ ಸೆಳೆಯಲು ಬಿಜೆಪಿ ಯಾವ ತರ ಷಡ್ಯಂತ್ರವನ್ನ ರೂಪುಗೊಳಿಸ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸಹಾಯವಾಗುತ್ತೆ, ನಿಜಕ್ಕೂ ಅದು ವರ್ಕೌಟ್ ಆಗುತ್ತಾ? ಉರ್ದು ಅಥವಾ ಅರೇಬಿಕ್ ಭಾಷೆಯಲ್ಲಿ ಭಾಷಣ ಮಾಡೋದಾಗಿರಬಹುದು ಅಥವಾ ಮಾತನಾಡ್ಬೇಕಾದ್ರೆ ಕಾದ್ರೆ ಉರ್ದು ಅಥವಾ ಆ ಅರೇಬಿಕ್ ಭಾಷೆಯಲ್ಲಿ ಮಾತನಾಡೋದು, ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.